ಅಣ್ಣ ಅಣ್ಣ ನಿಂತ್ಕೊಳ್ಳಿ ಅಣ್ಣ ಅಣ್ಣ. ಏನಿ ಅಣ್ಣ ಕೇಳಿಸಿದ್ರು ಕೇಳಿಸ್ದೇ ಇರೋ ತರ ಹೋಗ್ತಿದ್ದಾನೆ. ಅಣ್ಣ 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 ನಿಂತ್ಕೊಳ್ಳಿ ಅಣ್ಣ. ಏನ್ ಯೋಚನೆ ಮಾಡ್ತಿದ್ದೀರಾ? ಅವಾಗಿಂದ ಕರೀತಿದ್ದೀನಿ.
ಇವನೇನಾದ್ರೂ ಇರ್ಬೋದಾ? ನಾನು ಕೇಳಿದ್ರೆ ಹೇಳ್ತಾನ?
ಅಣ್ಣ ಮನ್ಸಲ್ಲಿ ಮಾತಾಡ್ಕೋಬೇಡ, ಅದೇನಂತ ಹೇಳು.
ಸರಿ ಹೇಳ್ತೀನಿ, ಆದ್ರೆ ಸತ್ಯ ಒಪ್ಕೋಬೇಕು, ಕತೆ ಗೀತೆ ಎಲ್ಲ ಹೊಡಿಬಾರ್ದು.
ಅಣ್ಣ ನಿನ್ನ ಹತ್ರ ಸತ್ಯ ಹೇಳದೆ ಇದ್ರೆ ದೇವ್ರು ಮೆಚ್ತಾನ, ಏನಂತ ಹೇಳು.
ನಾನು ಮನೇಲಿ ಟ್ಯೂಷನ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಪೇಪರ್ ಹಾಕೋ ಕೆಲಸ ಮಾಡ್ತಿದ್ದೆ, ನಿನಗೆ ಗೊತ್ತಲ್ವಾ? ಈ ವಿಷಯನ ಯಾರೋ ಪಾಪಿಗಳು ವಿಡಿಯೋ ಮಾಡಿ ನಮ್ಮ ಅಪ್ಪನ್ ಕಳ್ಸಿದ್ದಾರೆ. ಈ ವಿಷಯ ನಿನಗೆ ರಮ್ಯಂಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಅಣ್ಣ ದೇವ್ರಾಣೆಗೂ ನಾನು ಯಾವ ವಿಡಿಯೋನು ಕಳ್ಸಿಲ್ಲ ಯಾರಿಗೂ. ಆ ರಮ್ಯಂದೇ ಕೆಲ್ಸ, ಬಾ ಹೋಗ್ ಕೇಳೋಣ.
ನಾವು ಕೇಳಿದ ತಕ್ಷಣ ಅವಳು ಒಪ್ಕೊಳ್ಳಲ್ಲ, ಅವಳಾಗವಳೆ ಒಪ್ಕೊಳ್ಳೋ ಹಾಗೆ ಮಾಡಬೇಕು. ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಬಾ ಹೋಗೋಣ.
B C D E F G H I J K L M O N O P Q R S U V W X Y Z. ಇಲ್ಲ, ಇನ್ನು ಎರಡು ಚಾನ್ಸ್ ಇದೆ ಔಟ್ ಮಾಡಕ್ಕೆ. ಔಟ್ ಮಾಡೋಣ. ನೋಡಿ, ಇನ್ನೊಂದು ಚಾನ್ಸ್. ನಾನೇ
ಅಕ್ಕ,
ರವಿ ಅಣ್ಣ ಚಂದ್ರು ಅಣ್ಣ ಬಂದ್ರು. ನಾವೆಲ್ಲರೂ ಸೇರಿ ಆಟ ಆಡಿ ಎಷ್ಟು ದಿನ ಆಯ್ತು. ಇವತ್ತು ಹೇಗೂ ರಜೆ ಇದೆ, ಎಲ್ಲರೂ ಸೇರ್ಕೊಂಡು ಆಟ ಆಡೋಣ. ಆಟ ಆಡೋಣ, ರಜಾ ಮಜಾ ಮಾಡೋಣ.
ರಜಾ ಮಜಾ ಆಗುತ್ತೆ, ಅದಕ್ಕೆ ಅಲ್ವಾ ನಾವು ಬಂದಿರೋದು.
ಬನ್ನಿ ಹಾಗಂದ್ರೆ ಆಟ ಆಡೋಣ. ಫಸ್ಟು ಫುಟ್ಬಾಲ್ ಆಡೋಣ. ನಾನು ಹೋಗಿ ಬಾಲ್ ತಗೊಂಡ್ ಬರ್ತೀನಿ.
ಬೇಡ ಬೇಡ ಬೇಡ, ಮೊದಲು ನಾನೊಂದು ಆಟ ಹೇಳ್ಕೊಡ್ತೀನಿ, ಅದಾದ್ಮೇಲೆ ಬಾಲ್ ಇಲ್ಲದೆ ಹೇಗೆ ಫುಟ್ಬಾಲ್ ಆಡೋದು ಅಂತ ಹೇಳ್ಕೊಡ್ತೀನಿ.
ಬಾಲ್ ಇದ್ರೆ ಫುಟ್ಬಾಲ ಹೇಗಣ್ಣ ಅದು?
ಸ್ವಲ್ಪ ಹೊತ್ತು ವೇಟ್ ಮಾಡು, ಗೊತ್ತಾಗುತ್ತೆ.
ತುಂಬಾ ಇಂಟ್ರೆಸ್ಟಿಂಗ್ ಇದೆ ಅಣ್ಣ, ಬೇಗ ಶುರು ಹಚ್ಕೋ.
ನಾನು ಕೇಳೋ ಪ್ರಶ್ನೆಗಳಿಗೆಲ್ಲ ಪಟ್ ಅಂತ ಕೈ ಆಕ್ಷನಲ್ಲಿ ಉತ್ತರ ಕೊಡಬೇಕು. ಯೋಚನೆ ಮಾಡಿ ಏನಾದರೂ ಉತ್ತರ ಕೊಟ್ಟರೆ ಪಾಯಿಂಟ್ಸ್ ಕಟ್ ಆಗುತ್ತೆ, ಓಕೆನಾ?
ಓಕೆ.
ಓಕೆ.
ನಿಮ್ಮ ಮೂರು ಜನದಲ್ಲಿ ಯಾರು ತುಂಬ ಸೋಮಾರಿಗಳು? ನಿಮ್ಮ ಮೂರು ಜನದಲ್ಲಿ ಯಾರು ತುಂಬ ತಿಂಡಿ ಪೋತ್ರು? ನಿಮ್ಮ ಮೂರು ಜನದಲ್ಲಿ ಯಾರು ಸೋಮಾರಿ? ನಿಮ್ಮ ಮೂರು ಜನದಲ್ಲಿ ಜಾಸ್ತಿ ನಗೋದು ಯಾರು? ನನ್ನ ಮನೆ ಹತ್ರ ನನ್ನ ಹುಡ್ಕೊಂಡು ಯಾರು ಜಾಸ್ತಿ ಬರೋದು? ನಾನು ಕೆಲಸ ಮಾಡೋದನ್ನ ವಿಡಿಯೋ ಮಾಡಿ ನಮ್ಮ ಅಪ್ಪಂಗೆ ಯಾರು ಕಳ್ಸಿರೋದು?
ನಾನು.
ನಾನು ಕೆಲಸ ಮಾಡೋದನ್ನ ನೀನಾ ವಿಡಿಯೋ ಮಾಡಿ ಕಳ್ಸಿರೋದು? ಬೆಂಕಿ ಕಡ್ಡಿಯಷ್ಟು ಉದ್ದ ಇದೆಯಾ, ಬೆಂಕಿ ಹಚ್ಚೋ ಕೆಲಸ ಮಾಡ್ತೀಯಾ?
ನಿನ್ ಕೆಲ್ಸನ ಇದು? ಚೋಟ್ ಮೆಣಸಿನ್ಕಾಯಿ ರಮ್ಮಿನ ಮೇಲೆ ಡೌಟ್ ಪಡ್ಕೊಂಡ್ ಬಂದ್ವಿ.
ಹಾಗಾದ್ರೆ ಈ ಆಟ ಎಲ್ಲ ಪ್ಲಾನಿಂಗಾ? ಅಲ್ಲ ಅಣ್ಣ, ನಿಂಗೆ ಅಷ್ಟು ನಂಬಿಕೆ ಇಲ್ವಾ ನನ್ನ ಮೇಲೆ?
ಸಾರಿ ರಮ್ಯಾ, ಸಿಚುಯೇಷನ್ ನಿನ್ ಮೇಲೆ ಡೌಟ್ ಪಡೋ ಹಾಗೆ ಮಾಡ್ತು. ಆದರೆ ನಾನು ಇವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ನೀನು ಆಗ್ಲೇ ಕೇಳ್ದೆ ಅಲ್ವಾ ಬಾಲ್ ಇಲ್ಲದೆ ಹೇಗೆ ಫುಟ್ಬಾಲ್ ಆಡೋದು ಅಂತ, ಇವಾಗ ತೋರಿಸ್ತೀನಿ ನೋಡು.
ಅಣ್ಣ, ನೀನ್ ಹಂಗ್ ನೋಡಿದ್ರೆ ಭಯ ಆಗುತ್ತೆ. ಅಣ್ಣ, ನೀನ್ ಕೆಲಸ ಮಾಡಿರೋದನ್ನ ಇವಳು ವಿಡಿಯೋ ಮಾಡಿ ನಿಮ್ಮ ಅಪ್ಪನ್ ಕಳ್ಸಿರೋದು ನಿನ್ ಒಳ್ಳೇದಕ್ಕೆ. ಅದ್ರಿಂದ ನಿಂಗೆ ಒಳ್ಳೇದಾಯ್ತು ಅಲ್ವಾ?
ಅದು ನಿಜಾನೇ ಅಲ್ವಣ್ಣ? ಇವಳು ವಿಡಿಯೋ ಮಾಡಿ ಕಳ್ಸಿದ್ರಿಂದ ನೀವು ಮನೇಲಿ ಕೆಲಸ ಬಿಡ್ಸಿರೋದು. ಈಗ ನೀವು ನಮ್ಮ ಜೊತೆ ಚೆನ್ನಾಗಿ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದು ಅಣ್ಣ.
ಇವಳು ನನ್ನ ಖುಷಿನೇ ಕಿತ್ಕೊಂಡಿದ್ದಾಳೆ.
ಅಣ್ಣ, ಏನ್ ಹೇಳ್ತಿದ್ಯಾ ನೀನು? ಅದೇನು ಅಂತ ಸರಿಯಾಗಿ ಹೇಳು.
ನಮ್ಮ ಮನೆ ಪಕ್ಕ ಅಜ್ಜಿ ತಾತ ಇದ್ರು. ಅವರು ನನ್ನ ಯಾವಾಗಲೂ ನಗ್ತಾ ಮಾತಾಡ್ಸ್ತಿದ್ರು ಮತ್ತೆ ಆಶೀರ್ವಾದ ಮಾಡಿ ಕಳಿಸ್ತಿದ್ರು. ಆದರೆ ಸ್ವಲ್ಪ ದಿನ ಆದಮೇಲೆ ಅಜ್ಜಿ ತಾತ ಕಾಣಿಸ್ಲೇ ಇಲ್ಲ. ನನ್ನ ಫ್ರೆಂಡ್ಸ್ನ ಹೋಗಿ ಕೇಳಿದ್ದಕ್ಕೆ ವೃದ್ಧಾಶ್ರಮಕ್ಕೆ ಸೇರಿಸಿದ್ದಾರೆ ಅಂತ ಹೇಳಿದ್ರು. ವೃದ್ಧಾಶ್ರಮದ ಬಗ್ಗೆ ತಿಳಿದಿರೋ ನಾನು ಅಡ್ರೆಸ್ ಕೇಳ್ಕೊಂಡು ಅಲ್ಲಿಗೆ ಹೋದೆ.
ಅಲ್ಲಿ ಅಜ್ಜಿ ತಾತ ಸಿಕ್ಕಿದ್ರ ಅಣ್ಣ?
ಅವರಷ್ಟೇ ಅಲ್ಲ, ಅವ್ರ ಥರ ಅಲ್ಲಿ ಸಾಕಷ್ಟು ಅಜ್ಜಿ ತಾತಂದ್ರು ಇದ್ರು. ಅವ್ರ ಮುಖದಲ್ಲಿ ಪ್ರೀತಿ ಹಂಬಲ ಇತ್ತು. ಹೋದ್ರೆ ಸಾಕು ಖುಷಿ ಪಡ್ತಿದ್ರು. ನಮ್ಮಂಥ ಮಕ್ಳಿಗೆ ಅರ್ಥ ಆಗೋದು ಅವ್ರ ಮಕ್ಳಿಗೆ ಯಾಕೆ ಅರ್ಥ ಆಗಲ್ಲ ಅನ್ನಿಸ್ತು. ನಾನು ಟ್ಯೂಷನ್ಗೆ ಹೋಗ್ತೀನಿ ಅಂತ ಮನೆಯಲ್ಲಿ ಸುಳ್ಳು ಹೇಳಿ ಕೆಲ್ಸಕ್ಕೆ ಹೋಗಿ ಅದ್ರಲ್ಲಿ ಬರೋ ದುಡ್ಡಲ್ಲಿ ಅವ್ರಿಗೇನಾದರೂ ತಗೊಂಡು ಹೋಗಿ ಕೊಡ್ತಿದ್ದೆ. ಆದರೆ ಇವಾಗ ಬರೀ ಕೈಯಲ್ಲಿ ಹೋಗಬೇಕು.
ಅಣ್ಣ ಸಾರಿ, ಅದೆಲ್ಲ ಗೊತ್ತಾಗಿಲ್ಲ. ಅಣ್ಣ, ನನ್ನ ಮನೆ ಬ್ಯಾಂಕಲ್ಲಿ ಇಟ್ಟಿರೋ ದುಡ್ಡನ್ನ ಅವ್ರು ಕೊಟ್ಟಿನಿ. ಅಣ್ಣ, ನಂಗೆ ಡ್ಯಾನ್ಸು, ಡ್ರಾಯಿಂಗು, ಸಿಂಗಿಂಗಲ್ಲಿ ಕೊಟ್ಟಿರೋ ದುಡ್ಡನ್ನ ವೃದ್ಧಾಶ್ರಮಕ್ಕೆ ಕೊಡ್ತೀನಿ.
ನಾನು ಉಳಿಸಿರೋ ದುಡ್ಡಾರು ಕೊಡ್ತೀರಿ, ಅವರಿಂದ ಎಷ್ಟೊಂದು ತಿಳ್ಕೊಬೇಕಾಗಿದೆ.
ನಮ್ಮಂಥ ಮಕ್ಳಿಗೆ ಇದೆಲ್ಲ ಅರ್ಥ ಆದರೆ ಮುಂದೆ ವೃದ್ಧಾಶ್ರಮ ಅನ್ನೋದೇ ಇರೋದಿಲ್ಲ. ಬನ್ನಿ ವೃದ್ಧಾಶ್ರಮಕ್ಕೆ ಹೋಗಿ ಅಜ್ಜಿ ತಾತನ ಮೀಟ್ ಆಗೋಣ.
ಅಲ್ಲ ಮಕ್ಳೇ, ನೀವ್ ನೀವೇ ಹೀಗೆ ಕಿತ್ತಾಡ್ತಿದ್ರೆ ಉಳ್ದವ್ರು ಏನ್ ಮಾಡ್ತಾರೆ ಹೇಳಿ? ಇವರೇ ಹೀಗೆ ಕಿತ್ತಾಡ್ತಾರೆ, ನಮ್ಗೇನು ಅಂತ ಬೇಕಾಬಿಟ್ಟಿ ಓಡಾಡ್ಕೊಂಡಿರ್ತಾರೆ.
ಮೇಡಮ್, ನಾನು ಕ್ಲಾಸ್ ಲೀಡರ್ ಆಗಿದ್ದೆ ಹೆಚ್ಚು. ಅದರಲ್ಲೂ ಇವ್ರಣ್ಣ ಏನೇನು ಕಿತಾಪತಿ ಮಾಡ್ತಾನೆ ಗೊತ್ತಾ? ಎಲ್ರಿಗೂ 10 ರೂಪಾಯಿ ಚಾಕ್ಲೇಟ್ ಕೊಡಿಸಿ ಗೆದ್ಮೇಲೆ ಪಾರ್ಟಿನೇ ಕೊಡಿಸ್ತೀನಿ ಅನ್ನಂತೆ. ಬೇಕಾದ್ರೆ ಇವಳನ್ನ ಕೇಳಿ.
ನಾನೇನು ಹಾಗೆ ಹೇಳಿಲ್ಲ, ನೀನೇ ಏನೇನೋ ಕಲ್ಪಿಸ್ಕೊಂಡು ಹೇಳ್ತಾ ಇರೋದು. ನಾನು ಹೇಳಿದ್ದು ನಮ್ಮಣ್ಣಂಗೂ ಆಸೆ ಇತ್ತು ಅಂತ, ಅವನಿಗಿಂತ ಇವನೇ ಬೆಟರು ಅಂತ ಹೇಳಿದ್ದು.
ಅಕ್ಕಪಕ್ಕದ ಮನೆಯವರಾಗಿ ನೀವಿಬ್ರೇ ಹೀಗೆ ಕಿತ್ತಾಡ್ತಿದ್ರೆ ಹೇಗೆ? ದಿನ ಬೆಳಗಾದ್ರೆ ಒಬ್ರು ಮುಖ ಒಬ್ರು ನೋಡ್ಕೊಂಡು ಓಡಾಡ್ಬೇಕು. ಅಲ್ಲ ಕಣೆ, ಯಾರ್ ಲೀಡರ್ ಆದ್ರೆ ಏನಂತೆ? ಯಾರು ಒಳ್ಳೆಯವರು ಕೆಟ್ಟವರು ಅಂತ ಅವ್ರ ಕ್ಲಾಸಲ್ಲಿ ಇರೋರು ಡಿಸೈಡ್ ಮಾಡಿ ಓಟ್ ಹಾಕ್ತಾರೆ ಅಷ್ಟೇ, ಅದು ಅವ್ರಿಷ್ಟ.
ಮೇಡಮ್, ಇವಳು ಅಣ್ಣ ಮಾತಾಡಿದ್ನ ಕೇಳಿದ್ರೆ ಎಂಥವ್ರಿಗೂ ಕೋಪ ಬರುತ್ತೆ. ಗೆದ್ದಿದ ತಕ್ಷಣ ನಾಯಿ ಪಾಡು ಅಂತಾನೆ, ಬಕೆಟ್ ಹಿಡ್ದವ್ರೆಲ್ಲ ಜಾಣ್ರಲ್ಲ ಅಂತಾನೆ. ಅಷ್ಟಕ್ಕೆ ಸಮಾಧಾನ ಆಗ್ಲಿಲ್ಲ ಅವನಿಗೆ. ನಾನು ಸ್ಕೂಲ್ ಮುಗಿಸ್ಕೊಂಡು ಒಬ್ಬನೇ ಸೈಕಲಲ್ಲಿ ಬರ್ತಿದ್ದೆ. ಆಗ 4 ಜನ ಹುಡುಗರನ್ನ ಗುಂಪು ಕಟ್ಕೊಂಡು ಅಡ್ಡ ಹಾಕಿ ನಿಂತ್ಕೊ ಅಂದ. ನಾನು ನಿಂತ್ಕೊಳ್ದೆ ಸೈಡಿಂದ ಸೀದಾ ಬಂದೆ. ಮತ್ತೆ ಅಡ್ಡ ಹಾಕಿ ನಿಂತ್ಕೊಳ್ಳಿಲ್ಲ ಅಂದರೆ ಸೈಕಲ್ ತೆಗೆದು ಮೋರಿಗೆ ಬಿಸಾಕ್ತೀನಿ ಅಂದ. ನಾನು ಸುಮ್ಮನೆ ಯಾಕೆ ಬೇಕು ಅಂತ ನಿಂತ್ಕೊಂಡೆ. ನಿಂತಿದ ತಕ್ಷಣ ಸುತ್ತಾಕಿ ಗುರಾಯಿಸಿ ಜಾಸ್ತಿ ಏನಾದರೂ ರೂಲ್ಸ್ ಮಾಡಿದ್ರೆ ಲೀಡರ್ ಅಂತ ನೋಡಿದೆ ಹೊಡೆದಾಕ್ತೀವಿ ಅಂದರು.
ಅಯ್ಯಯ್ಯೋ, ಎಷ್ಟೆಲ್ಲ ಸುಳ್ಳು ಹೇಳ್ತಿದ್ಯಾ ನೀನು? ಮೇಡಮ್, ಇವನು ನಾನು ಅನ್ಬೇಡಿ, ನಮ್ಮ ಅಣ್ಣ ಅಂತವನಲ್ಲ. ಸುಳ್ಳು ಹೇಳ್ತಿದ್ಯಾ ನೀನು? ನಾನು ಕೇಳಿಸ್ಕೊಳ್ತಾರೆ ಅಂತ ಒಂದಕ್ಕೆ ನಾಲ್ಕು ಸೇರ್ಸಿ ಹೇಳ್ತಿದ್ಯಾ?
ಜೀವಿತ, ಇವನ್ ಅಷ್ಟೇ ಅಲ್ಲ, ನಿಮ್ಮ ಅಣ್ಣನ ಬಗ್ಗೆ ಬೇರೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ನೀನ್ ಯಾಕೆ ಅವನ ಪರ ವಹಿಸ್ಕೊಂಡು ಮಾತಾಡ್ತಿದ್ಯಾ? ನೀನ್ ಹೀಗೆ ಸಪೋರ್ಟ್ ಮಾಡಿದ್ರೆ ಅವ್ನು ಇನ್ನೂ ಹಾಳಾಗ್ತಾನೆ. ಕೆಟ್ಟ ನಡತೆ ಇರೋರ್ಗೆ ಯಾವತ್ತೂ ಸಪೋರ್ಟ್ ಮಾಡಬಾರ್ದು. ನಾಳೆ ನಿಮ್ಮಮ್ಮನ್ನ ಬರೋದಕ್ಕೆ ಹೇಳು. ಅವನು ಹೀಗೆ ಬಿಟ್ರೆ ಆ ಹುಡುಗರ ಜೊತೆ ಸೇರ್ಕೊಂಡು ಇನ್ನೂ ಹಾಳಾಗ್ತಾನೆ. ಇಂಥವ್ರನ್ನ ಸಪೋರ್ಟ್ ಮಾಡೋದಕ್ಕೆ ಅಂತಾನೆ ಕೆಲವೊಬ್ರು ಇರ್ತಾರೆ.
ಮೇಡಮ್, ಅವನ ಜೊತೆ ಇರೋರು ಎಲ್ರಿಗೂ ಒಂದಲ್ಲ ಒಂದು ರೀತಿ ತೊಂದರೆ ಕೊಟ್ಟವ್ರೆ. ಅವರೆಲ್ಲ ಮನೆಗೂ ಹೋಗಲ್ವಂತೆ. ಅಲ್ಲಿ ಇಲ್ಲಿ ಬೇಡದೇ ಇರೋ ಕೆಲಸ ಮಾಡಿಕೊಂಡು ಇಸ್ಪಿಟ್ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಾರಂತೆ. ಅದನ್ನೆಲ್ಲ ಇವಳ ಅಣ್ಣನೇ ಹೇಳಿದ್ದು. ಇವಾಗ ಇವಾಗ ಇವಳ ಅಣ್ಣನೂ ಅವ್ರಗಳ ಜೊತೆ ಸೇರ್ತಿದ್ದಾನೆ.
ಮೇಡಮ್, ಅಮ್ಮ ಬಂದ್ರೆ ಇದನ್ನೆಲ್ಲ ಹೇಳ್ಬೇಡಿ. ಅವರು ಅಣ್ಣನ ಬಗ್ಗೆ ತುಂಬಾ ಕಣ್ಸಿಕ್ಕೊಂಡಿದ್ದಾರೆ.
ಕೂತಲ್ಲೇ ಕನ್ಸ್ ಕಟ್ಕೊಂಡ್ರೆ ಜೀವನ ನಡೆಯುತ್ತಾ? ಮಕ್ಳ ಬಗ್ಗೆ ಗಮನ ಕೊಡ್ಬೇಕು. ಎಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಬೇಕು. ಇವತ್ತು ಈ ವಿಚಾರನ ಮುಚ್ಚಿಟ್ರೆ ನಾಳೆ ದಿನ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ.
ನಿಜ ಮೇಡಮ್, ವಿಷಯ ಹೇಳೋಕೆ ಅಂತಾನೆ ಫ್ರೀ ಮಾಡ್ಕೊಂಡು ಬಂದೆ. ಇವಳು ಮನೆ ಹತ್ರನೇ ಸಿಕ್ಕಿ ಕೇಳಿದ್ಲು. ನಾನು ವಿಷಯ ತಿಳಿಸೋಕೆ ಮೀಟ್ ಮಾಡೋಕೆ ಅಂತ ಹೇಳಿದೆ. ಅದಕ್ಕೆ ಹಿಂದಿಂದನೇ ಬಂದು ಜಗಳ ಶುರು ಮಾಡಿದ್ಲು.
ಒಳ್ಳೆ ಕೆಲಸನೇ ಮಾಡಿದ್ಯಾ. ನಾನು ಇವ್ರ ಅಮ್ಮನ ಹತ್ರ ಮಾತಾಡ್ತೀನಿ, ನೀವಿಬ್ರು ಹೊರಡಿ. ಇಲ್ಲಿ ನಡೆದಿರೋದನ್ನ ಯಾರಿಗೂ ಹೇಳ್ಬಾರ್ದು. ಹೊರಡಿ.
ಪಾವನಿ ಅಕ್ಕ, ಪಾವನಿ ಅಕ್ಕ,
ಏನು ಅಣ್ಣ, ಫ್ರೀ ಮಾಡ್ಕೊಂಡು ನಮ್ಮನೆವರೆಗೂ ಬಂದ್ಬಿಟ್ಟಿದ್ಯಾ?
ಮೊದಲು ನಿಮ್ಮ ಅಮ್ಮನ ಕರಿ ಮಾತಾಡ್ಬೇಕು, ಆಮೇಲೆ ಗೊತ್ತಾಗುತ್ತೆ ನಾನು ಯಾಕೆ ಫ್ರೀ ಮಾಡ್ಕೊಂಡ್ ಬಂದಿದ್ದೀನಿ ಅಂತ.
ಅಣ್ಣ, ಅಮ್ಮ ಇನ್ನು ಆಫೀಸಿಂದ ಮನೆಗ್ ಬಂದಿಲ್ಲ, ಇನ್ನೇನ್ ಬರ್ತಾರೆ. ಅಲ್ಲಿವರೆಗೂ ನಾನು ನೀನು ಆಟ ಆಡೋಣ ಬಾ.
ಬೇಡಮ್ಮ ತಾಯಿ, ಬೇಡ. ನಿನ್ ಜೊತೆ ಆಟ ಆಡೋದು ಬೇಡ, ನಿಮ್ಮಮ್ಮ ನನ್ನ ಬೈಯೋದು ಬೇಡ.
ಯಾಕಣ್ಣ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು ಹೇಳು.
ರಾಶಿ, ನಿನ್ಗೆ ಗೊತ್ತಲ್ವಾ ನನ್ ಕ್ರಿಕೆಟ್ ಅಂದ್ರೆ ಎಷ್ಟು ಇಷ್ಟ ಅಂತ. ನಾನು ಸ್ಕೂಲ್ ಮುಗಿಸ್ಕೊಂಡು ಯಾವಾಗಲೂ ಕ್ರಿಕೆಟ್ ಆಡೋಕೆ ಅಂತ ಗ್ರೌಂಡಿಗೆ ಹೋಗ್ತಿದ್ದೆ. ನಿಮ್ಮಮ್ಮ ಆಫೀಸ್ ಮುಗಿಸ್ಕೊಂಡು ಬರ್ತಾ ನಾನು ಕ್ರಿಕೆಟ್ ಆಡೋದನ್ನ ನೋಡಿ ಕರೆದು ಬುದ್ಧಿ ಹೇಳ್ತಿದ್ರು. ಕ್ರಿಕೆಟ್ ಆಡೋದು ಬಿಟ್ಟು ಮನೆಗೆ ಹೋಗಿ ಓದ್ಕೊ ಅಂದ್ರು.
ಅಷ್ಟಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಣ್ಣ? ಜಾಸ್ತಿ ಕೋಪ ಮಾಡ್ಕೋಬೇಡ, BP ಜಾಸ್ತಿ ಆಗುತ್ತೆ.
Shut up! ನಿನ್ನಿಂದಾಗ್ಲಿ ನಿಮ್ಮಮ್ಮನಿಂದಾಗ್ಲಿ ಬುದ್ಧಿ ಹೇಳಿಸ್ಕೊಳ್ಳೋ ಅವಶ್ಯಕತೆ ನಂಗಿಲ್ಲ. ನಾನು ಎಲ್ ಬೇಕಾದ್ರೂ ಹೋಗ್ತೀನಿ, ಎಷ್ಟು ಬೇಕಾದ್ರೂ ಆಟ ಆಡ್ತೀನಿ. ಅದರಿಂದ ನಿಮ್ಮಮ್ಮಂಗೇನ್ ಕಷ್ಟ?
ಕಷ್ಟ ನಷ್ಟ ಎಲ್ಲ ನಂಗಲ್ಲ ಹರ್ಷ. ನೀನ್ ಯಾವಾಗ್ಲೂ ಹೀಗೆ ಆಟ ಆಟ ಅನ್ಕೊಂಡು ಓದಿನ ಕಡೆ ಗಮನ ಕೊಡದೇ ಇದ್ರೆ ನೀನೇ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ನಮಗ್ ಗೊತ್ತಿರೋ ಹುಡ್ಗ ಚೆನ್ನಾಗ್ ಓದ್ಲಿ ಅಂತ ಆಸೆ ಪಡೋದ್ ತಪ್ಪ?
ಅಂದ್ರೆ ನೀವ್ ಹೇಳೋದು ಕ್ರಿಕೆಟ್ ಆಡೋದು ತಪ್ಪಾ? ಕ್ರಿಕೆಟ್ ಅಲ್ಲೂ ಸಾಧನೆ ಮಾಡಿರೋರು ಇದ್ದಾರೆ, ಹೆಸರು ಕೀರ್ತಿ ಹಣ ಸಂಪಾದನೆ ಮಾಡಿ ನಮ್ಮಂತವ್ರಿಗೆ ಮಾದರಿ ಆದವರು ಇದ್ದಾರೆ.
ಕ್ರಿಕೆಟ್ ಆಡೋದ್ ತಪ್ಪು ಅಂತಿಲ್ಲ ಹರ್ಷ, ಅದೇ ತರ ಓದಿನ ಕಡೆನೂ ಗಮನ ಕೊಡ್ಬೇಕಲ್ವಾ?
ಅಶಣ್ಣ, ದೊಡ್ಡವರು ಹೇಳೋದು ನಮ್ಮ ಒಳ್ಳೇದಕ್ಕೆ ಅಲ್ವಾ? ನೀನ್ ಯಾಕೆ ಕತ್ತ ಮಾಡ್ಕೋ ಇದ್ದೆ, ಕೋಪ ಮಾಡ್ಕೋತಾ ಇದ್ಯಾ?
ಅಂದ್ರೆ ಏನ್ ನಿಮ್ ಮಾತಿನ ಅರ್ಥ? ನಾನು ಓದ್ದೆ ಬರೀ ಕ್ರಿಕೆಟ್ ಆಡ್ತಿದ್ದೀನಿ ಅಂತನಾ? ನಾನು ಚೆನ್ನಾಗೇ ಓದ್ತಿದ್ದೀನಿ.
ನೀನ್ ಚೆನ್ನಾಗ್ ಓದಿದಿದ್ರೆ ಈ ಸಲ ಎಕ್ಸಾಮ್ ಅಲ್ಲಿ ಯಾಕೆ ಫೇಲ್ ಆಗ್ತಿದೆ?
ಏನು, ನಾನ್ ಫೇಲ್ ಆಗಿದ್ದೀನ? ಸಾಧ್ಯನೇ ಇಲ್ಲ, ನಾನು ರ್ಯಾಂಕ್ ಸ್ಟೂಡೆಂಟು. ಸುಮ್ಮನೆ ನನ್ನ ಮೇಲೆ ಏನೇನೋ ಹೇಳ್ಬಿಡಿ ಅಕ್ಕ.
ಓವರ್ ಆಕ್ಟಿಂಗ್ ಮಾಡ್ಬೇಡ ಹರ್ಷ. ನಿನ್ ಕ್ಲಾಸ್ ಟೀಚರು ನನ್ನ ಫ್ರೆಂಡು, ನಿನ್ ಬಗ್ಗೆ ನನ್ಗೆಲ್ಲ ಹೇಳಿದಾಳೆ. ಅಲ್ಲ ಹರ್ಷ, ನಿಮ್ಮಪ್ಪ ಅಮ್ಮ ತರಕಾರಿ ವ್ಯಾಪಾರ ಮಾಡಿ ನಿನ್ನ ಓದಿಸ್ತಿದ್ದಾರೆ, ನೀನ್ ಕೇಳಿದ್ದನ್ನೆಲ್ಲ ಕೊಡಿಸ್ತಿದ್ದಾರೆ. ನೀನ್ ಚೆನ್ನಾಗ್ ಓದ್ಲಿಲ್ಲ ಅಂದ್ರೆ ನಿನ್ ಜೀವನ ಮುಂದೆ ಕಷ್ಟ ಆಗುತ್ತೆ.
ಅಣ್ಣ, ನಿನ್ನ ಚೆನ್ನಾಗಿ ನೋಡ್ಕೊಂಡು ನೀನ್ ಕೇಳಿದೆಲ್ಲ ಕೊಡಿಸ್ತಿರೋ ಅಪ್ಪ ಅಮ್ಮನ ಮುಂದೆ ನೀನು ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ ನೀನು ಚೆನ್ನಾಗಿ ಓದ್ಬೇಕಣ್ಣ.
ನಿನ್ಗೆ ಅರ್ಥ ಆಗಿರೋಷ್ಟು ನನ್ಗೆ ಅರ್ಥ ಆಗ್ಲಿಲ್ಲ. ಆಟ ಆಟ ಅನ್ಕೊಂಡು ಎಲ್ಲದರಲ್ಲೂ ಫೇಲ್ ಆದೆ. ಅಪ್ಪ ಅಮ್ಮಂಗೆ ಈ ವಿಷಯ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊಳ್ತಾರೆ.
ನೀನ್ ಕ್ರಿಕೆಟ್ ಆಡ್ಲೇಬಾರ್ದು ಅಂತ ಹೇಳ್ತಿಲ್ಲ ಹರ್ಷ. ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಟೈಮ್ ಕೊಡ್ಬೇಕೋ ಅಷ್ಟು ಟೈಮ್ ಕೊಟ್ರೆ ಓದು ಆಟ ಯಾವುದಕ್ಕೂ ತೊಂದರೆ ಆಗಲ್ಲ.
ಆಯ್ತು ಅಕ್ಕ, ನಾನು ಇನ್ ಮುಂದೆ ಚೆನ್ನಾಗಿ ಓದ್ತೀನಿ, ಅಪ್ಪ ಅಮ್ಮಂಗೂ ಹೆಲ್ಪ್ ಮಾಡ್ತೀನಿ. ಸರಿ, ನಾನಿನ್ ಬರ್ತೀನಿ.